ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಮ್ಮೆಲ್ಲರಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಗದುಗಿನ ಶ್ರೀ ಶಿವಾನಂದ ಮಹಾಸ್ವಾಮಿಗಳ ಚರಿತೆಯ ಮುಂದುವರಿದ ಭಾಗವಾಗಿ ಬಾಲ್ಯಾವಸ್ಥೆಯೊಳಗೆ ಶಿವಾನಂದರು ಏನ ಕಾಲಕಾಲೇಶ್ವರನ ಚರಿತೆಯನ್ನ ಕೇಳಿ ಶಿವನನ್ನ ದರ್ಶನ ಮಾಡ್ಕೋಬೇಕು ಅಂಥೇಳಿ ಶಿವನನ್ನ ಹುಡ್ಕೊಂತ ಹೊರಟವರು. ಅಂತಹ ಕಾಲಕಾಲೇಶ್ವರನ ದರ್ಶನವನ್ನ ಮಾಡಿಕೊಂಡು ಮುಂದಿನ ಹಂತದಲ್ಲಿ ಅಂದ್ರೆ ಗಜೇಂದ್ರಗಡದಲ್ಲಿ ಕಾಲಕಾಲೇಶ್ವರನ ದರ್ಶನವನ್ನು ಮಾಡಿಕೊಂಡು ಮುಂದಿನ ಹಂತದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿರ್ತಾರೆ. ಹಿಂಗ ವಿದ್ಯಾಭ್ಯಾಸ ಮುಂದುವರಿದ ಸಂದರ್ಭದೊಳಗೆ ಅಥಣಿಯ ಶ್ರೀ ಮುರುಗೇಂದ್ರ ಶಿವಯೋಗಿಗಳನ್ನ ದರ್ಶನ ಮಾಡಬೇಕು ಅನ್ನುವಂತಹದ ಒಂದು ಇಚ್ಛೆ ಅವರಿಗೆ ಬರ್ತದ. ಯಾಕಂತಂದ್ರೆ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಎಲ್ಲ ಕಡೆ ತಮ್ಮ ಛಾಪನ್ನ ಮೂಡಿಸಿದ್ರು, ತಮ್ಮ ಲೀಲೆಯನ್ನ ತೋರಿಸಿದ್ರು. ಅಂತಹ ಮಹಾಶರಣರನ್ನ ನಾನೊಮ್ಮೆ ಕಾಣಬೇಕು ಅನ್ನುವಂತಹ ಇಚ್ಛಾ ಗದಗಿನ ಶಿವಾನಂದರಿಗೆ ಬತ್ತು. ಮೊದಲು ಅವರಿಗೆ ವೀರನಗೌಡರು ಅಂತ ಕರಿತಿದ್ರು ಬಾಲ್ಯಾವಸ್ಥೆಯೊಳಗೆ. ವೀರನಗೌಡರಿಗೆ ಅಂದ್ರೆ ಶಿವಾನಂದರಿಗೆ ಈ ಇಚ್ಛಾ ಬಂದ ನಂತರ ಯಾವುದೇ ರೀತಿ ಆಡಂಬರ ಇಲ್ಲದ ಸಾದಾ ಬಟ್ಟೆಗಳನ್ನ, ಸಾದಾ ವೇಷ ಧರಿಸಿ ವೀರನಗೌಡರು ಎಲ್ಲಿಗೆ ಬರ್ತಾರತಂದ್ರ ಅಥಣಿಗೆ ಬರ್ತಾರ. ಅಥಣಿಗೆ ಬರುವಂತಹ ವಿಚಾರ ನೋಡ್ರಿ, ಮುರುಗೇಂದ್ರ ಶಿವಯೋಗಿಗಳ ದಿವ್ಯ ಚಕ್ಷುಗಳಿಗೆ ಅದು ಕಾಣಿಸಿಬಿಟ್ಟಿತ್ತು.
ಮುರುಗೇಂದ್ರ ಶಿವಯೋಗಿಗಳು ಭಕ್ತರ ಜೊತೆ ಮಾತಾಡ್ಕೊಂತ ಕೂತಿರ್ತಾರ. ಈ ಮಾತಾಡ್ಕೊಂತ ಕುಂತ ಸಂದರ್ಭದೊಳಗ ಏನು ಬಾಗಲಾಗ ಹೆಜ್ಜೆ ಹಾಕ್ರು ವೀರನಗೌಡ್ರು ಅಂದ್ರ ಶಿವಾನಂದರು, ಒಳಗ ಹೆಜ್ಜೆ ಹಾಕಿ ಒಳಗ ಹೋಗೋ ತಡ ಇಲ್ದ ಮುರುಗೇಂದ್ರ ಶಿವಯೋಗಿಗಳಂದ್ರು, ಎಷ್ಟು ಅದ್ಭುತವಾದ ಮಾತು ನೋಡ್ರಿ ಅದು. ಬುತ್ತಿ ಬಂತು ಬುತ್ತಿ ಬಂತು ನಮ್ಮ ಬುದ್ಧಿ ಬಂತು ಅಂತ ಹೇಳಿ ಅಂದ್ಬಿಟ್ರು. ಬುತ್ತಿ ಬಂತು ಬುತ್ತಿ ಬಂತು ಬುದ್ಧಿ ಬಂತು ಅಂತ ಹೇಳಿ ಅಂದ ನಂತರ ಯಾಕೆ ಅಪ್ಪಗಳು ಹಿಂಗ ಅನ್ಲಿಕತ್ತಾರ ಅಂತ ಹೇಳಿ ಅಲ್ಲಿ ಕುತ್ತಂತ ಮಂದೆಲ್ಲ ನೋಡ್ಲಕತ್ರು. ಮಠಕ್ಕೆ ನೋಡ್ರಿ ಹಲವಾರು ಜನ ಬರೋರು ಹೋಗೋರು, ಹಂಗ ವಿಶೇಷವಾದವ್ರು ಯಾರು ಕಾಣಿಸಲೇ ಇಲ್ಲ. ಯಾಕಂದ್ರ ಬುದ್ಧಿ ಬಂತು ಬುತ್ತಿ ಬಂತು ಅಂತಂದ್ರ ಯಾರಾದ್ರೂ ಏನು ಬುತ್ತಿ ಗಂಟರ್ ತೊಗೊಂಡ್ ಬಂದವ್ರಾಗಿರ್ಬೇಕು, ಇಲ್ಲ ಬಹಳ ಜ್ಞಾನಿಗಳು ಬಂದವ್ರೇ ಆಗಿರ್ಬೇಕು, ಮಹಾ ತಪಸ್ವಿ ಸಾಧು ಸಂತರು ಯಾರಾದ್ರೂ ಬರ್ತಿರ್ಬೇಕು ಅಂದಂಗ ಅಲ್ಲಿ ಜನ ಎಲ್ಲ ನೋಡಾಕತ್ತಿದ್ರು. ಹಂಗ ಸಾದಾ ಪುರುಷರು ಬರೋರು ಹೋಗೋರು ಇದು ನಡೆದಿತ್ತು. ಏನಪ್ಪಗಳ ಮಂದಿ ಅದು ಯಾರ ಹಂಗಂಗ ಬರಾಕತ್ತಾರ, ಮತ್ತ ಬುದ್ಧಿ ಬಂತು ಬುತ್ತಿ ಬಂತು ಹಿಂಗೆಲ್ಲ ಆತಾರು, ಯಾರಿಗತ್ತಾರೋ ಮತ್ತೆ ಯಾರು ಕಾಣಿಸವಾರ ಇಲ್ಲಿ ಅಂತ ಹೇಳಿ ಗುಸು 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 ಮಾತಾಡಕತ್ತಿತ್ತು ಮಂದಿ. ಅವಾಗ ಶಿವಯೋಗಿಗಳ ನೋಡ್ರಿ ಏನ್ ಮಾಡ್ರು ಅಂತಂದ್ರ, ವೀರನಗೌಡ್ರನ್ನ ಗುರ್ತ ಹಿಡಿದು ತಮ್ಮ ಪೀಠದ ಮೇಲೆ ಏನು ಕುಂತಿದ್ರಲ್ಲ ಮುರುಗೇಂದ್ರ ಶಿವಯೋಗಿಗಳು ಪೀಠದ ಮೇಲೆ ಏನು ಕುಂತಿದ್ರು, ಆ ಪೀಠದಿಂದ ಇಳಿದು ಬಂದು ಇಳಿದು ಬಂದ ಜನರ ಮಧ್ಯದೊಳಗೆ ಹಾಯಿಸಿ ಈ ವೀರನಗೌಡ್ರನ್ನ ಕೈ ಹಿಡ್ಕೊಂಡು ಬಂದು ಒಳಗ್ ಕರ್ಕೊಂಡು ಬಂದ್ರು. ಮಂದೆಲ್ಲ ದಿಗ್ಭ್ರಾಂತರಾದ್ರು, ಏನ್ ಇಂಥ ಸಾದಾ ಮನುಷ್ಯನನ್ನ ಕರ್ಕೊಂಡು ಬರಾಕತ್ತಾರ ಅಪ್ಪಗಳು ಅಂತ ಹೇಳಿ. ಸಾದಾ ಮನುಷ್ಯ ಅವರಿಗೆಲ್ಲ ಗೊತ್ತಿತ್ತು ಅವರು ಸಾದಾ ಮನುಷ್ಯ ಅಂತ ಹೇಳಿ. ಆದ್ರ ಮುರುಗೇಂದ್ರ ಶಿವಯೋಗಿಗಳು ಶಿವಯೋಗಿಗಳಿಗೆ ಗೊತ್ತಿತ್ತು ಆ ಗದುಗಿನ ಶಿವಯೋಗಿಗಳು ಏನದಾರ ವೀರನಗೌಡರು, ಅವ್ರು ಎಂತಹ ಸತ್ಪುರುಷರು, ಸಾಧುಗಳ ಮುಂದೆ ಆಗತಾರ ಅನ್ನುವಂತಹದ್ದು ಮುರುಗೇಂದ್ರ ಶಿವಯೋಗಿಗಳಿಗೆ ಗೊತ್ತಾಗಿತ್ತು. ಬಡ ಬಡ ಪೀಠದಿಂದ ಇಳಿದು ಬಂದು ಏನು ಕೈ ಹಿಡಿದು ಕರ್ಕೊಂಡು ಹೋದ್ರಲ್ಲ, ಹೋಗಿ ಅವರನ್ನ ಬ್ಯಾರೆ ಕುರ್ಚಿ ಮ್ಯಾಗ ಕೂಡ್ಸ್ಲಿಲ್ಲ, ಕರ್ಕೊಂಡು ಹೋಗಿ ತಮ್ಮ ಪೀಠದ ಮ್ಯಾಲ ಕುಂಡಿಸ್ತಾರ. ನೋಡ್ರಿ ಎಂತಹ ಆ ಮುರುಗೇಂದ್ರ ಶಿವಯೋಗಿಗಳ ಗುಣ ನೋಡ್ರಿ. ತಾವು ಇಳದ ಪೀಠದ ಮ್ಯಾಗ ಗದಗಿನ ಶಿವಯೋಗಿಗಳನ್ನ ಕುಂಡಿಸರು. ಜನರಿಗೆ ಮತ್ತಷ್ಟು ಅದೇನಾಯ್ತು, ಭಕ್ತರಿಗೆ ಒಂದು ರೀತಿ ವಿಚಲಿತ ಆಯ್ತು. ಏನು ನಮ್ಮ ಅಪ್ಪಗಳು ತಾವು ಹೇಳದಕ್ಕಿಂತ ಯಾವುದೋ ಒಂದು ಸಾದಾ ಹುಡುಗನನ್ನ ತಂದು ಕುಣಸಲಾತಾರೋ, ಅವನ ವೇಷಭೂಷಣ ಅದು ಇದು ನೋಡ್ರೆ ಕೆಟ್ಟ ಸಾದಾ ಮನುಷ್ಯರ್ಗತೆ ಅನಸ್ತಾನ ಇವ, ಇಂಥವನ ತಂದ ಪೀಠದ ಮ್ಯಾಗ ಯಾಕ ಕುಣ್ಸಾಕತ್ತಾರ ಅಂಥೇಳಿ ಅವ್ರ ಮನಸ್ಸಿನೊಳಗ ಗೊಂದಲ.
ಮುರುಗೇಂದ್ರ ಶಿವಯೋಗಿಗಳು ಒಂದು ಮಾತಂದ್ರು, ಇವ ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಕ್ ಹೋಗ್ಬ್ಯಾಡ್ರಿ. ಜನರಿಗೆ ಏನಪ್ಪಾ ಅಂದ್ರ ಜ್ಞಾನ ದಾಸೋಹವನ್ನ ನೀಡುವಂತಹ ಅಪ್ರತಿಮ ಏನಪ್ಪಾ ಅಂತಂದ್ರ ಸಂತ ಆಗತಾನ ಇವ. ಇವನೇನು ಸಾಮಾನ್ಯ ತಿಳಿಬ್ಯಾಡ್ರಿಪ್ಪ ನೀವ, ನನ್ನ ನೋಡ್ಲಾಕಂತ ಬಹಳ ದೂರಿಂದ ಬಂದಾನ ಅಂತ ಹೇಳಿ ಆ ವೀರನಗೌಡರ ಬಗ್ಗೆ ಅಲ್ಲಿ ಭಕ್ತ ಜನಕ್ಕೆಲ್ಲ ಹೇಳ್ರು. ಈ ವಿಚಾರ ನೋಡ್ರಿ, ಅಷ್ಟು ಭಕ್ತ ಜನಕ್ಕೆಲ್ಲ ಗೊತ್ತಾಗಿತ್ತು ಖರೆ, ಬಹಳ ಮಹಾಪುರುಷ ಅಂತ ಹೇಳಿ ಯಾರು ಅವನನ್ನ ತಿಳ್ಕೊಲಿಲ್ಲ ಆ ಸಂದರ್ಭದೊಳಗ. ವೀರನಗೌಡರು ಅದೊಂದು ದಿವಸ ಅಲ್ಲೇ ಉಳ್ಕೊಂಡ್ರು ಮಠದೊಳಗ. ಮಠದೊಳಗ ಉಳ್ಕೊಂಡ ನಂತರ ಆ ಮಲ್ಕೊಂಡ ಸಂದರ್ಭದೊಳಗ ಊಟ ಮಾಡಿ ಮಲ್ಕೋಬೇಕಂತ ಹೇಳಿ ಮಲ್ಕೋ ಸಂದರ್ಭದೊಳಗ ವೀರನಗೌಡರು ಒಳಗ ಹೋಗಿ ಮಠದೊಳಗ ಮಲ್ಕೊಂಡಿದ್ರು. ಅವಾಗ ಮುರುಗೇಂದ್ರ ಶಿವಯೋಗಿಗಳು ಏನ್ ಇಂಥವನ್ನ ತಂದು ಮಠದಾಗ ಮಣಿಸ್ಬಿಟ್ಟಾರೋ ಯಾರ ಅಂತ ಹೇಳಿ ಗೊತ್ತಿಲ್ಲ ಏನಿಲ್ಲ ಅಂತ ಹೇಳಿ ಜನ ಮಾತಾಡ್ಕೊಂತ ತಮ್ಮ ಪಾಡಿಗೆ ತಾವು ಹೋಗ್ತಿದ್ರು. ಆದ್ರ ಅಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಆ ಬ್ರಾಹ್ಮಣ ಏನ್ ಮಾಡಿದ್ದಪ್ಪ ಅಂತಂದ್ರ ವೀರನಗೌಡ್ರನ ಒಮ್ಮೆ ಅವರನ್ನ ಸರಿಯಾಗಿ ನೋಡಿ ಅವರ ಪಾದದಲ್ಲಿರುವಂತಹ ಜಗದ್ಗುರುವಿನ ಲಕ್ಷಣ ಇರುವಂತಹ ರೇಖೆಗಳು ಆ ಬ್ರಾಹ್ಮಣನಿಗೆ ಗೋಚರ ಆಯ್ತು. ಮುಂದೆ ಒಬ್ಬ ದೊಡ್ಡ ಜಗದ್ಗುರು ಆಗತಾನೋ ಅನ್ನುವಂತಹ ಆ ಏನ ಲಕ್ಷಣಗಳ ಗೆರೆಗಳಿದ್ದು ಪಾದದೊಳಗ ಅದನ್ನ ನೋಡಿ ಬ್ರಾಹ್ಮಣನಿಗೆ ಅರಿವಾಯ್ತು, ಓಹೋಹೋ, ಈ ಬಂದಿರುವಂತಹ ವ್ಯಕ್ತಿ ಅಸಾಮಾನ್ಯನಲ್ಲ. ನಾವ ಬೆಳಗ್ಗೆನೆ ತಿಳ್ಕೋಬೇಕಾಗಿತ್ತು. ಮುರುಗೇಂದ್ರಪ್ಪಗಳು ತಾವ ತಮ್ಮ ಸಿಂಹಾಸನ ಬಿಟ್ಟ ಇಳದು ಈ ವೀರನಗೌಡರನ್ನ ತಂದು ಕುಣಿಸಿದಾಗ ನಾವು ಅವರು ಇವ್ರ ಬಗ್ಗೆ ತಿಳ್ಕೋಬೇಕಾಗಿತ್ತು. ನಾವು ಅವ್ರ ಬಗ್ಗೆ ಆಗಿನ ಸಂದರ್ಭದೊಳಗ ತಾತ್ಸಾರ ಮಾಡಿಬಿಟ್ಟಿವಿ. ಆದ್ರ ಇಂತಹ ಮಹಾಪುರುಷನ ದರ್ಶನ ನಮಗೆ ಈಗಲೇ ಆಯಿತು, ಎಂತ ನಮ್ಮದ ಪುಣ್ಯ ಅಂತ ಹೇಳಿ ಆ ಬ್ರಾಹ್ಮಣ ಏನ್ ಮಾಡಿದ, ಆ ಎಲ್ಲ ಬಂದಿರುವಂತಹ ಜನಕ್ಕ ಮರುದಿವ್ಸ ಈ ವಿಷಯ ಮುಟ್ಟಿಸಿದ. ಏ ನಿನ್ನೆ ಬಂದವರು ಸಾಮಾನ್ಯರಲ್ಲ, ಅವರು ಅವರು ಮಹಾ ಜಗದ್ಗುರುಗಳಾಗತಾರ. ಅಂತಹ ಲಕ್ಷಣದ ರೇಖೆಗಳನ್ನ ಅವರ ಪಾದದಲ್ಲಿ ನಾನು ನಿನ್ನೆ ಕಂಡಿದ್ದೇನೆ ಅಂತೇಳಿ ಅಂದಾಗ ಅವರ ಬಗ್ಗೆ ಎಲ್ಲ ವಿಚಾರ ತಿಳ್ಕೊಂಡು ಮಂದಿ ಅವರನ್ನ ನಮಸ್ಕಾರ ಮಾಡಕೈತು. ಅಷ್ಟೇ ಏನಪ್ಪಾ ಅಂತಂದ್ರ ತಾತ್ಸಾರ ಮಾಡಿಬಿಟ್ಟಿವಲ್ಲ ಅಂಥೇಳಿ ಬೇಸರನು ಮಾಡ್ಕೋತ ನೋಡ್ರಿ. ಹಿಂಗ ವೀರನಗೌಡ್ರು ಎಲ್ಲಾ ಕಡೆ ತಿರುಗಾಡಿ ತಿರುಗಾಡಿ ಸೊಟಕನಾಳಕನು ಬರ್ತಾರ. ಅವಳು ಅವ್ರು ಏನ್ ಏನ ಅಂತಂದ್ರ ಸೊಟಕನಾಳದೊಳಗೆ ಬಹಳಷ್ಟ ಲೀಲೆಗಳನ್ನ ಮಾಡಿದ್ ಮಾಡಿದ್ರು ಅವರು. ಸೊಟಕನಾಳದೊಳಗ ಏನಪ್ಪಾ ಅಂತಂದ್ರ ಗೌಡನಿಗೆ ಒಂದು ಗತಿ ಕಾಣಿಸ್ತಾರ. ಏನಪ್ಪಾ ಅಂತಂದ್ರ ಸೊಟಕನಾಳದ ಗೌಡ ಬಹಳ ಒಂದು ರೀತಿ ಕ್ರೂರಿ.
ಎಲ್ಲಾನು ನಂದೇ ಆಗಬೇಕು, ನನ್ನ ಮಾತೇ ಆಗಬೇಕು ಅನ್ನೋಂಥ ವಿಚಾರ ಇರ್ತೈತಿ ಅವನ ತಲ್ಯಾಗ. ಅವಾಗ ಸೊಟಕನಾಳಕ್ಕೆ ಹೋದಂತಹ ವೀರನಗೌಡರು ಆ ಸೊಟಕನಾಳದೊಳಗ ಒಂದ್ ಎರಡು ದಿವಸ ಇರ್ತಾರ. ಇದ್ದಾಗ ಆ ಗೌಡ ಏನ್ ಮಾಡ್ತಾನ, ಆ ಊರಿನ ಗೌಡ, ಏ ಯಾರ್ಲೇ ನೀನ್ ಇಲ್ಲಿ ಯಾಕೆ ಬಂದದಿ, ನೀನ್ ಏನ್ ಆಗಬೇಕಾಗೈತಿ ಇಲ್ಲಿ, ಇಲ್ಲಿ ಯಾರ ಮನ್ಯಾಗದಿ, ನೀನ್ ಇಲ್ಲಿ ಬಂದ ಉದ್ದೇಶ ಏನು ಅಂತ ಹೇಳಿ ಒಂದ್ ಇಪ್ಪತ್ತೆಂಟು ಪ್ರಶ್ನೆ ಕೇಳ್ತಾನ. ಅವಾಗ ನೋಡ್ರಿ ವೀರನಗೌಡ್ರು ಅಂದ್ರು, ಯಾರು ನನಗ ಪ್ರೀತಿ ಆದರ ವಿಶ್ವಾಸವನ್ನ ತೋರಿಸ್ತಾರ ಅದೆಲ್ಲವೂ ನನ್ನ ಮನೆಗಳೇ. ಯಾರ ಕರೆದ ಒಂದು ತುತ್ತ ಹಾಕ್ತಾರ ನನಗ ಅವರೇ ನನ್ನ ತಂದೆ ತಾಯಿಗಳು ಅಂದ್ಬಿಟ್ರು. ಬಹಳ ಮಾತಾಡ್ಲಿಕ್ಕತ್ತಿದಿಲ್ಲ ಹಂಗ ಹಿಂಗ ಅಂತ ಹೇಳಿ ಆ ಊರಾನ ಗೌಡ ಬಹಳ ಇದನ್ ಮಾಡ್ರಿ, ಸಿಟ್ಟಿಗೆದ್ದ. ಸಿಟ್ಟಿಗೆದ್ದ ವೀರನಗೌಡ್ರ ಮ್ಯಾಗ ಏನಪ್ಪಾ ಅಂತಂದ್ರ ತನ್ನ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಹೋದ. ಇಷ್ಟೆಲ್ಲ ಮಾಡ್ಲಿಕ್ಕೆ ಹೋದಾಗ ಸಂದರ್ಭದಾಗೂ ಸಹ ವೀರನಗೌಡರು ನೋಡ್ರಿ ವಿಚಲಿತ ಆಗ್ಲಿಲ್ಲ. ಎಂತಹ ನಾಗಲಿಂಗ ಮಹಾಸ್ವಾಮಿಗಳೇ ಏನಪ್ಪಾ ಅಂತಂದ್ರ ತಮ್ಮ ಚಪಕುಡಲಿಯನ್ನು ಎತ್ತಿ ರುಂಡನಿಂದ ಕಡಿತನು ಅಂತ ಹೇಳಿ ಅಂದ ಸಂದರ್ಭದೊಳಗೂ ಸಹ ವಿಚತ ವಿಚಲಿತ ಆಗಲಿ ಆಗದೇ ಇರುವಂತಹ ಆ ಜ್ಞಾನ ಮೂರ್ತಿ ಅದು. ಇಂಥ ಗೌಡ ಬಂದ ಅಂಜಿಕೆ ಹಾಕಿದ್ರ ಅವ ಅಂಜ್ತಾನೇನು? ವೀರನಗೌಡ ಅಂಜ್ತಾರೇನವ್ರು? ಅಂಜಲಿಲ್ಲ, ಅಳಕಲಿಲ್ಲ, ದಿಟ್ಟವಾಗಿ ನಿಂತರು. ನನ್ನ ಏನ್ ಮಾಡಾವದಿಪ್ಪ ನೀನ, ಏನ್ ಮಾಡಾವದಿ ಅಂತಂದ್ರು. ನಿನ್ನ ಸುಮ್ಮ ಬಿಡುದಿಲ್ಲ, ನಿನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿ ಊರಿಂದ ಓಡಿಸ್ತಾನೋ ಅಂತ ಹೇಳಿ ಅಂದ ಗೌಡ, ಆ ಊರಿನ ಗೌಡ. ನೋಡ್ರಿ, ಸಾಧು ಸತ್ಪುರುಷರ ಮ್ಯಾಗೂ ದಬ್ಬಾಳಿಕೆ ಮಾಡುವಂತಹ ಜನ ಐತಲ್ರಿ ಈಗ ನಮ್ದು, ಎಂತದೇನಿದು. ಇಂತಹ ವೀರನಗೌಡರಿಗೆ ಈ ರೀತಿಯಾಗಿ ಗೌಡ ದಬ್ಬಾಳಿಕೆ ಹಾಕಿದ ನಂತರ ವೀರನಗೌಡರು ಅಂದ್ರು, ನೀನು ಮಾಡಿದ್ದ ನೀನು ಉಣ್ತೀಯೋ ಅದನ್ನ ಹಂಗ ಮಾಡಾಕ್ ಹೋಗಬೇಡ. ಸಾಧು ಸಂತರ ಸತ್ಪುರುಷರಂದ ನಿಂದಿಸದ ಮರುಕ್ಷಣ ನಿನ್ನ ಪರಿಸ್ಥಿತಿ ಏನಾಗತೈತಿ ನೋಡಂದ. ಏ ನೀ ಎಂತ ಸಾಧು ಸತ್ಪುರುಷರಿದ್ರು ನನಗೇನು ನನಗೇನಾಗೋದೈತಿ, ನಿನ್ನ ಬಿಡುದಿಲ್ಲ ಅಂತ ಹೇಳಿ ಅಂದ ಗೌಡ. ಬ್ಯಾಡ ಗೌಡ, ಹಂಗ ಮಾಡಾಕ್ ಹೋಗಬೇಡ. ನಿನ್ನ ಪಾಪದ ಏನಪ್ಪಾ ಅಂತಂದ್ರ ಕೊಡವನ್ನ ನೀನೇ ತುಂಬ್ಕೋಬೇಡ, ಅದನ್ನ ಆದಷ್ಟ ಖಾಲಿ ಮಾಡ್ಬೇಕಪ್ಪ, ಪುಣ್ಯವನ್ನ ತುಂಬ್ಕೋಬೇಕು, ಪಾಪವನ್ನ ತುಂಬಿಕೊಂಡು ಮತ್ತಷ್ಟು ಜನರಿಗೆ ತೊಂದರೆ ಕೊಡಾಕ್ ಹೋಗಬೇಡ, ಅದರಿಂದ ನೀನು ತೊಂದರೆ ಅನುಭವಿಸಬೇಡ ಅಂತ ಹೇಳಿ ಬಹಳ ತಿಳಿಸಿ ತಿಳಿ ತಿಳಿಯಾಗಿ ಹೇಳ್ರು. ಎಷ್ಟು ಹೇಳಿದ್ರು ನೋಡ್ರಿ ಪಾಪಿಷ್ಟ್ರ ತಲ್ಯಾಗ ಅದು ಹೋಗುದಿಲ್ಲ.
ಹಂಗ ಗೌಡಗ್ ಹೋಗದೇ ಇದ್ದಾಗ ಆಯ್ತಪ್ಪ ನೀ ಅನುಭವಿಸ್ತೀ ನೋಡು ಅಂತ ಹೇಳಿ ಅಂದು ಆ ಊರನ್ನ ಬಿಟ್ಟು ಸೊಟಕನಾಳದಿಂದ ಬಿಟ್ಟು ಬ್ಯಾರೆ ಕಡೆ ಬಂದ್ರು. ಅವ್ರಿನ ಮರುದಿವ್ಸ ಬ್ಯಾರೆ ಕಡೆ ಹೋಗಿಲ್ಲಾಗಿದ್ರು. ಈ ಊರೊಳಗ ಏನಪ್ಪಾ ಅಂತಂದ್ರ ಗೌಡಗ ಹೃದಯಾಘಾತ ಆಗಿ ಸತ್ತು ಹೋಗಿಬಿಟ್ಟಿದ್ದ. ನೋಡ್ರಿ, ಸತ್ಪುರುಷರನ್ನ ನಿಂದಿಸಿದಾಗ ಯಾವ ರೀತಿ ಪರಿಸ್ಥಿತಿ ಎದುರಿಸಬೇಕಾಕೈತಿ ಅಂತ ಹೇಳಿ. ಇಂತಹ ಪರಿಸ್ಥಿತಿಯನ್ನು ಏನಪ್ಪಾ ಅಂತಂದ್ರ ಗೌಡ ಎದುರಿಸಿದ. ಈ ಮುರುಗೇಂದ್ರ ಶಿವಯೋಗಿಗಳು ಹೇಳಿದಂತೆ ವೀರನಗೌಡರು ಮುಂದೆ ಮುಂದೆ ಏನಾಗ್ತಾರಂದ್ರ ಶಾಲೆಯಲ್ಲಿ ಶಿಕ್ಷಕ ವೃತ್ತಿಯನ್ನ ಪ್ರಾರಂಭ ಮಾಡ್ತಾರ. ಶಿಕ್ಷಕ ವೃತ್ತಿಯನ್ನ ಪ್ರಾರಂಭ ಮಾಡ್ರು ಯಾವುದೇ ಏನಪ್ಪಾ ಅಂತಂದ್ರ ಫಲಾಪೇಕ್ಷೆಗಳನ್ನ ಬಯಸದೆ, ನನಗೆ ಇಂತಿಷ್ಟು ದುಡ್ಡು ಬರಬೇಕು ಅಂದ್ರ ಕಲ್ಸವನ ಇರ್ಲಿಕ್ಕ ಕಲ್ಸಂಗಿಲ್ಲ ಅನ್ನುವಂಥದ್ದು ಮನಸ್ಥಿತಿನೇ ಇಲ್ಲ. ಎಷ್ಟು ಅದ್ಭುತವಾಗಿ ಏನಪ್ಪಾ ಅಂತಂದ್ರ ಶಿಕ್ಷಣವನ್ನ ನೀಡ್ತಿದ್ರು ಅಂತಂದ್ರ ಊರಾಗಿನ ಜನನವರು ಶಿಕ್ಷಕರಿದ್ರೆ ನಿಮ್ಮಂತವ್ರು ಇರ್ಬೇಕು ನೋಡ್ರಿ, ಅಂತಹ ಅತ್ಯುತ್ತಮವಾದ ಶಿಕ್ಷಕ ನೀವು, ನಮ್ಮ ಮಕ್ಕಳನ್ನ ಉದ್ಧಾರ ಮಾಡಕ್ ಬಂದಿರುವಂತಹ ಶಿಕ್ಷಕರು ನೀವು. ಈ ಸಾಕಾರ ಜಗತ್ತಾಗಲಿ ಪಾರಮಾರ್ಥ ಆಗಲಿ ಎರಡರಲ್ಲೂ ನೀವು ಹೆಸರು ಮಾಡುವಂತಹ ಏನು ಗುರು ಇದ್ದೀರಿ, ನಿಮ್ಮಂತವ್ರು ಸಿಕ್ಕಿದ್ದು ಬಹಳ ನಮಗ ಪುಣ್ಯ ಅಂತೇಳಿ ಜನ ಕೊಂಡಾಡ್ತಿತ್ತು. ಹೀಗೆಲ್ಲ ಕೊಂಡಾಡುವಂತಹ ಸಂದರ್ಭದೊಳಗ ನೋಡ್ರಿ, ಶಿಕ್ಷಣ ವೃತ್ತಿಯನ್ನ ಅವರು ಮಾಡೋ ಸಂದರ್ಭದೊಳಗ ಆಗಲಾರದ ಜನ ಇತ್ತಲ್ಲ, ಅವ್ರನ್ನ ಕಂಡ್ರ ಆಗಲಾರದ ಜನ ಮ್ಯಾಗಿನ ಅಧಿಕಾರಿಗಳಿಗೆ ಪತ್ರದ ಮುಖಾಂತರ ತಿಳಿಸಿದ್ರು, ನಮ್ಮ ಊರಾಗ ಒಬ್ಬ ಶಿಕ್ಷಣ ಹೇಳ್ತಾನಂತ ಬಂದಾನ, ಮತ್ತ ಅವಂಗ ಅಧಿಕಾರ ಯಾರ ಕೊಟ್ಟಾರಿ, ನೀವ ಕಳ್ಸಿರೋ ಏನ ತಾನ ಬಂದಾನು ಅಂತ. ಮ್ಯಾಗಿನ ಅಧಿಕಾರಿಗಳಿಗೆ ನೋಡ್ರಿ ಈ ವಿಷಯ ಮುಟ್ಟಿತು, ಯಾವನೋ ಒಬ್ನು ಶಿಕ್ಷಣ ನೀಡ್ತಾನಂತ ಬಂದಾನಂತ ನೋಡಿ ಬರೋ ನಡ್ರಿ ಅಂತ ಹೇಳಿ ಮ್ಯಾಗಿನ ಅಧಿಕಾರಿಗಳು ಊರ್ ಕಡೆ ಬಂದ್ರು. ಊರ್ ಕಡೆ ಬಂದು ನೋಡ್ತಾರ, ಅದ್ಭುತವಾಗಿ ನಮ್ಮ ವೀರನಗೌಡರು ಶಿಕ್ಷಣವನ್ನ ನೀಡ್ತಾ ಇದ್ದಾರೆ ಮಕ್ಕಳಿಗೆ. ಯಾವ ವಿಷಯ ಅಂತಂದ್ರ ಗಣಿತ ವಿಷಯವನ್ನ ಕಲಿಸ್ತಾ ಇದ್ದಾರೆ. ಗಣಿತ ವಿಷಯ ನೋಡ್ರಿ. ಅವಾಗ ಮ್ಯಾಗಿನ ಅಧಿಕಾರಿಗಳು ಬಂದ್ರು. ಮ್ಯಾಗಿನ ಅಧಿಕಾರಿಗಳು ಬಂದು, ಯಾರಪ್ಪ ನೀನ ಮತ್ತ ಶಿಕ್ಷಣ ಕಲಿಸ್ಲಾಕ್ ಬರ್ಲಾತಿ, ಏನ ನಿನ್ನ ಹತ್ತಿಕ ಏನಪ್ಪಾ ಅಂತಂದ್ರ ಕಲ್ತದ್ದ ಪ್ರೂಫ್ ಐತಿ, ಶಿಕ್ಷಣ ನೀ ಮುಗಿಸಿದ್ದು ನೀ ಕಲ್ತಿದ್ದ ಪ್ರೂಫ್ ಏನೈತಿ ತೋರ್ಸು ಅಂದ್ರು. ಅವಾಗಿಲ್ಲ, ನಾ ಎಲ್ಲ ಏನಪ್ಪಾ ಅಂತಂದ್ರ ಅವು ಎಲ್ಲಾ ಪ್ರೂಫ್ಗಳು ನನ್ನ ಹತ್ತಿಕ್ಕೆ ಇಲ್ಲ, ಆದ್ರ ಅದ್ಭುತವಾಗಿ ನಾನು ಶಿಕ್ಷಣ ಕಲಿಸ್ತೀನಿ ಅಂತ ಹೇಳಿ ಗಣಿತ ಕಲಿಸ್ತೀನಿ ಅಂತಂದಾಗ ಮ್ಯಾಗಿನ ಅಧಿಕಾರಿ ಏನ್ ಮಾಡಿದ, ಬಹಳ ಭಯಕತ್ತ. ನಿನಗೆ ಯಾರಿಲ್ಲಿ ಕಾರ್ಬಾರ ಮಾಡಂದಿದ್ರು, ಯಾರ ವಿದ್ಯಾರ್ಥಿಗಳ ಭವಿಷ್ಯದ ಜೋಡಿ ನಿನಗ ಆಟ ಆಡಂದಿರು, ನಿನಗ ಗಣಿತ ಬರ್ತೈತೋ ಇಲ್ಲೋ ಅಂತ ಹೇಳಿ ನಿನಗ ಗೊತ್ತಿಲ್ಲ, ಹುಡುಗರಿಗೆ ಏನು ಗಣಿತ ಕಲಿಸ್ತೀನಿ, ಹಿಂಗೆಲ್ಲ ಬಾಯ್ ಮಾಡಕತ್ತಿತ್ತು. ಊರಾಣ ಮಂದೆಲ್ಲ ಸೇರು.
ವೀರನಗೌಡರಿಗೆ ಏನಪ್ಪಾ ಅಂತಂದ್ರ ಮ್ಯಾಗಿನ ಅಧಿಕಾರಿಗಳು ಬೈಯಾಕತ್ತಾರ ಅಂತ ಹೇಳಿ ಊರಾನ ಮಂದಿ ಎಲ್ಲ ಸೇರ್ ಊರಾನ ಮಂದಿ ಎಲ್ಲ ಸೇರಿತು. ಊರಾನ ಮಂದಿ ಸೇರಿ ಬೈಯಾಕ ಹೋಗ್ಬೇಡ್ರಿ ಸಾಹೇಬ್ರ, ಅವ್ರು ಎಷ್ಟು ಅದ್ಭುತವಾಗಿ ಗಣಿತ ಹೇಳ್ತಾರೋ ನಿಮ್ಗೇನ್ ಗೊತ್ತೈತಿ ಅಂತ ಹೇಳಿ. ಅದ್ಭುತವಾಗಿ ಗಣಿತ ಹೇಳ್ತಾರೋ, ಇವ್ರು ಎಷ್ಟು ಬುದ್ಧಿವಂತರದಾರತ ಈಗ ಪರೀಕ್ಷೆ ಮಾಡಿ ನೋಡ್ತಾನ ತಳ ಅಂದ ಅಧಿಕಾರಿ. ವಿದ್ಯಾರ್ಥಿಗಳು ಎಷ್ಟು ಕಲ್ತಾರೋ ಅಂತ ಹೇಳಿ ನೋಡ್ತಾನ ತಂದ ಬಡ ಬಡ ಒಂದ್ ನಾಲ್ಕು ಹುಡುಗರು ನೇಮಿಸಿದ. ಪ್ರಶ್ನೆ ಕೇಳಕತ್ತ, ಗಣಿತದ ಯಾವ್ಯಾವ ಲೆಕ್ಕಗಳನ್ನ ಬಿಡ್ಸಾಕ ಹೇಳಿದ. ವಿದ್ಯಾರ್ಥಿಗಳು ನೋಡ್ರಿ ಬಹಳ ಸುಲಭವಾಗಿ ಬಿಡಿಸ್ಬಿಟ್ರ ಅದನ್ನೆಲ್ಲ, ಪಟ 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 ಬಿಡಿಸ್ಬಿಟ್ರು. ಒಂದ್ ಸ್ವಲ್ಪ ಮುಖಭಂಗ ಆದಂಗ ಆಯ್ತ ಅಧಿಕಾರಿಗೆ, ಆದ್ರ ಅಷ್ಟಕ್ಕ ಸುಮ್ಮಾಗ್ಲಿಲ್ಲ. ಇವೆಲ್ಲ ಮತ್ತ ನೀ ಮೊದಲ ಬ್ಯಾರೆದವ್ರ ಕಡೆ ಎಲ್ಲ ಕಲ್ತು ಬಂದಿರ್ಬೇಕ ಹುಡುಗರು, ಮತ್ತ ಇಂಥವಷ್ಟ ಕಲ್ತಿರ್ಬೇಕು ನೀನು, ಅದಕ್ಕೆ ಕಲ್ಸಿದಿ, ನಿನಗೇನು ಬರ್ತೈತಿ ನೋಡೋಣ ತಡಿ ಅಂತ ಹೇಳಿ ಬಹಳ ನೋಡ್ರಿ ಎಷ್ಟು ದೊಡ್ಡದಾದಂತಹ ಒಂದು ದ್ವಂದ್ವಾರ್ಥದಿಂದ ಕೂಡಿರುವ ಗಣಿತ ಲೆಕ್ಕವನ್ನ ವೀರನಗೌಡರಿಗೆ ಮ್ಯಾಗಿನ ಅಧಿಕಾರಿ ಹಾಕಿ ಕೊಟ್ಟ. ಇದನ್ನ ಬಿಡಿಸಿ ತೋರ್ಸು ಅಂತ ಹೇಳಿ ಬೋರ್ಡ್ ಮ್ಯಾಗ ಇದನ್ನ ಬಿಡಿಸಿ ತೋರ್ಸು ಅಂತಂದಾಗ ನೋಡ್ರಿ, ಮೊದಲ ಗಣಿತ ವಿಷಯವನ್ನು ಹೇಳುವಂತಹ ವೀರನಗೌಡರು ಬಹಳ ಬುದ್ಧಿವಂತರಿದ್ರು. ಬೇಕಾದಂತ ಪ್ರಶ್ನೆ ಕೇಳ್ರು ಬಿಡಿಸುವಂಗ ಅವರಲ್ಲಿ ಇತ್ತು ಅದು ಶಕ್ತಿ. ಆಗ ಸುಲಿದ ಬಾಳೆಹಣ್ಣಿನಂತೆ ಪಟ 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 ಆ ಗಣಿತ ಲೆಕ್ಕ ಎಲ್ಲ ಬಿಡಿಸಿ ತೋರಿಸ್ಬಿಟ್ರು ವೀರನಗೌಡರು. ನೋಡ್ರಿ ಇದಕ್ಕೆ ಇದನ್ನ ಬಿಟ್ಟು ಬ್ಯಾರೆ ನಮ್ನಿ ಏನ್ರ ಇದ್ರ ಹೇಳ್ರಿ ನಿಮ್ದು ಅಂತ ಹೇಳಿ. ಅವಾಗ ಅಧಿಕಾರಿಗೆ ಮುಖಭಂಗ ಆಯ್ತು. ಅಧಿಕಾರಿಗೆ ಮುಖಭಂಗ ಆಯ್ತು. ಊರಾನ ಮಂದಿ ಅಂದ್ರು, ಸಾಹೇಬ್ರ ಎಂತಹ ಅದ್ಭುತ ಶಿಕ್ಷಕರು ನಮಗ್ ಸಿಕ್ಕಾರ, ನಮ್ಮ ಮಕ್ಕಳನ್ನ ಉದ್ಧಾರ ಮಾಡ್ಲಿಕ್ಕತ್ತಾರ, ಯಾಕೆ ಅವರಿಗೆ ತೊಂದರೆ ಕೊಡ್ತೀರಿ, ಕಲ್ಸ್ಲಕ್ಕ ಏನಪ್ಪಾ ಅಂತಂದ್ರ ಅವಕಾಶ ಮಾಡಿ ಕೊಡ್ರಿ ಅಂತ ಹೇಳಿ ಅಧಿಕಾರಿಗೆ ಬೇದ್ರು. ಅಧಿಕಾರಿಗೆ ಮುಖಭಂಗ ಆಯ್ತು, ಅಸಹ್ಯ ಆತು. ಅಧಿಕಾರಿ ಕೂಡ ಅಂದ, ನಂದ ತಪ್ಪಾಯ್ತು, ನೀವು ಇಂಥ ಅದ್ಭುತ ಶಿಕ್ಷಕರಿದಿರಿ, ನಾನು ಜನರ ಮಾತು ಕೇಳಿ ನಿಮ್ಮನ್ನ ಪರೀಕ್ಷೆ ಮಾಡಕ್ ಬಂದೆ, ದಯಮಾಡಿ ನನಗ ಕ್ಷಮೆ ಮಾಡ್ರಿ. ನೀವು ನೀವು ವಿದ್ಯಾರ್ಥಿಗಳನ್ನ ಏನಪ್ಪಾ ಅಂತಂದ್ರ ಚಲೋ ಒಳ್ಳೆಯ ಕೆಲ್ಸಕ್ಕಾಗಿ ಏನಪ್ಪಾ ಅಂತಂದ್ರ ನೀವು ತೊಡಗಿಸ್ಕೋರಿ, ಅವ್ರಿಗೆ ಬುದ್ಧಿಯನ್ನ ಕಲಿಸ್ರಿ, ಗಣಿತ ಕಲಿಸ್ರಿ, ಎಲ್ಲಾ ರೀತಿ ಏನಪ್ಪಾ ಅಂದ್ರ ಶಿಕ್ಷಣ ಕೊಡ್ರಿ ಅಂತ ಹೇಳಿ ಅವ್ರಿಗೆ ಹೇಳಿ ಮ್ಯಾಗಿನ ಅಧಿಕಾರಿ ಹೊರಟೋದ. ಹಿಂಗ ಶಿಕ್ಷಣ ವೃತ್ತಿಯನ್ನ ಮಾಡ್ಕೊಂತ ಮಾಡ್ಕೊಂತ ಪಾರಮಾರ್ಥವನ್ನ ಗೆಲ್ತಿದ್ರು ಈ ವೀರನಗೌಡರು. ವೀರನಗೌಡರು ನೋಡ್ರಿ ಕಾಡು ಕಾಡು ಅಲಿತಿದ್ರು, ಅಲ್ಲಿ ತಪಸ್ಸುಗಳನ್ನ ಮಾಡ್ತಿದ್ರು, ಅನುಷ್ಠಾನಗಳನ್ನ ಗೈತಿದ್ರು. ಎಂತ ಏನಪ್ಪಾ ಅಂದ್ರ ಯೋಗ ಮಾಡೋರು ಅಂತಂದ್ರ ಜ್ವಾಲಾ ಸ್ವರೂಪ ಯೋಗ ಮಾಡ್ತಿದ್ರು ಅವರು. ಜ್ವಾಲಾ ಸ್ವರೂಪ ಅಂದ್ರ ಬೆಂಕಿಯ ರೀತಿಯ ಯೋಗ. ಎಂತಹ ಪಾಪ ಕರ್ಮಗಳು ಕೂಡ ಸುಟ್ಟು ಹೋಗ್ಬೇಕು ಅಂತಹ ಜ್ವಾಲಾ ಸ್ವರೂಪ ಯೋಗವನ್ನ ಮಾಡ್ತಿದ್ರು. ಅಂತಹ ಯೋಗವನ್ನ ಮಾಡಿ ದೇಹವನ್ನ ಲಿಂಗಮಯವನ್ನಾಗಿ ಮಾಡಿದವರು ಗದುಗಿನ ಶಿವಾನಂದರು.
ಗದುಗಿನ ಶಿವಾನಂದರು ನೋಡ್ರಿ, ಮುರುಗೇಂದ್ರ ಶಿವಯೋಗಿಗಳಿಗೆ ಹೆಂಗ ಒಂದ ಸಂದರ್ಭದೊಳಗ ಹುಲಿ ಅವರ ಎದುರಿಗೆ ನಿಂತು ಅವರ ಕಡೆ ದಿಟ್ಟಿಸಿ ನೋಡಿ ಅವರ ಪಾದದ ಹತ್ತಿರ ಬಂದು ನಮಸ್ಕಾರ ಮಾಡಿ ಅವರ ಪಾದವನ್ನ ನೆಕ್ಕಿತ್ತು. ಹಂಗ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ಪಾದವನ್ನ ನೆಕ್ಕಿರುವಂತಹ ಪ್ರಸಂಗದಂತೇನೆ ನಮ್ಮ ಗದುಗಿನ ಶಿವಾನಂದರಿಗೂ ಕೂಡ ಕಾಡಿನೊಳಗ ಸಂಚಾರ ಮಾಡೋ ಸಂದರ್ಭದೊಳಗ ಹುಲಿ ಎದರಾಯ್ತು. ಇಂತಹ ಹುಲಿ ಎದರಾಯ್ತು. ಹುಲಿಯನ್ನ ನೋಡಿದ ಕೂಡಲೇ ಗದುಗಿನ ಶಿವಾನಂದರು ಎಷ್ಟು ಮುಖದೊಳಗ ಶಾಂತ ಸ್ವರೂಪದಿಂದ ನಿಂತರು, ಎಷ್ಟು ಶಾಂತ ಸ್ವರೂಪದಿಂದ ನಿಂತರು ಅಂತಂದ್ರ ಹುಲಿಯ ಮುಖವನ್ನ ನೋಡ್ಕೊಂತ ಇವ್ರು ಅನ್ನೋರು, ಗದಗಿನ ಶಿವಾನಂದರ ಅನ್ನೋರು ಮನಸ್ಸಿನೊಳಗ, ವೀರನಗೌಡರು ಅನ್ನೋರು, ನನ್ನ ನೋಡ್ಲಾಕ ಎಂತೆಂಥವ್ರು ಎಲ್ಲೆಲ್ಲಿಂದ ಬರ್ತಿದ್ರು, ನೀನೂ ಬಂದೆನಪ್ಪ, ಮತ್ತ ಆರಾಮದಿ ಇಲ್ಲ ಅಂತ ಹೇಳಿ ಈ ರೀತಿ ಅವರ ಮನಸ್ಸಿನೊಳಗ ಅನ್ಕೊಂತ ಕೇಳಕತ್ರು. ಅವರ ಆ ವರ್ತನೆ, ಗದುಗಿನ ಶಿವಾನಂದರ ವರ್ತನೆ ಆ ಹುಲಿಗೆ ಹೆಂಗ ತಲುಪಿತ್ತೋ ಏನೋ, ತಲೆ ಅಳಗಾಡ್ಸುತ್ತ ಹುಲಿ. ನಿಮ್ಮನ್ನ ನೋಡಾಕ ಬಂದನಿ, ನಿಮ್ಮನ್ನ ದರ್ಶನ ತಗೊಂಡು ಹೋಗಾಕ ಬಂದನಿ ಅಂದಂಗನ ಮಾಡ್ತಿತ್ತು ಹುಲಿ. ಹುಲಿ ಎದುರಿಗೆ ಬಂತು. ಗದಗಿನ ಶಿವಾನಂದರು ಹುಲಿಯ ತಲೆ ಮ್ಯಾಗ ಕೈಯಾಡಿಸ್ರು, ಅದಕ್ಕೆ ಪ್ರೀತಿಯನ್ನ ತೋರಿಸ್ರು. ನೋಡ್ರಿ, ಎಂತಹ ಏನಪ್ಪಾ ಅಂದ್ರ ಕ್ರೂರ ಪ್ರಾಣಿ ಇದ್ರೂ ಕೂಡ ಪ್ರೀತಿಗೆ ಕರಗದೆ ಇರುವುದಿಲ್ಲ. ಪ್ರೀತಿಗೆ ಅಷ್ಟು ಶಕ್ತಿ ಅದ. ಕಲ್ಲನ್ನ ಕರಗಿಸುವಂತಹ ಶಕ್ತಿ ಪ್ರೀತಿಗದ. ದ್ವೇಷದಿಂದ ನಾವು ಏನನ್ನೂ ಗೆಲ್ಲಕ್ ಸಾಧ್ಯ ಇಲ್ಲ ಭೂಮಿ ಮ್ಯಾಗ. ದ್ವೇಷದಿಂದ ಏನೇನೇನೂ ಗೆಲ್ಲಕ್ ಸಾಧ್ಯ ಇಲ್ಲ. ಏನಾದರೂ ಗೆಲ್ಲಬೇಕು, ನಾವು ಜನರ ಜೋಡಿ ಬೆರಿಬೇಕು, ಚಂದಂಗೆ ಇರಬೇಕಂದ್ರ ಅದಕ್ಕೆ ಪ್ರೀತಿ ಮಾತ್ರ ಇರಬೇಕು. ಅಂತಹ ಪ್ರೀತಿಯಿಂದ ಆ ಹುಲಿಯ ತಲೆ ಮ್ಯಾಗ ಕೈಯಾಡಿಸಿದ್ರು. ಹುಲಿ ಬಗ್ಗಿ ಅವರ ಕಾಲಿಗೆ ನಮಸ್ಕರಿಸಿ ನೋಡ್ರಿ, ಕಾಲಿಗೆ ನಮಸ್ಕರಿಸಿತು. ಹುಲಿಯ ಬೆನ್ನ ಮ್ಯಾಗ ಏನಪ್ಪಾ ಅಂತಂದ್ರ ಕುಂತು ಕಾಡನ್ನ ದಾಟ್ರು ಗದಗಿನ ಶಿವಾನಂದ್ರು ಹುಲಿಯ ಬೆನ್ನ ಮ್ಯಾಗ ಕುಂತು. ಹೆಂಗ ಅಯ್ಯಪ್ಪ ಸ್ವಾಮಿ ಹುಲಿ ಹಾಲು ತರ್ಲಾಕ ಕಾಡಿಗೆ ಹೋಗಿದ್ದ, ಹುಲಿ ಮ್ಯಾಗ ಕುಂತ ಬಂದ ಅಯ್ಯಪ್ಪ ಸ್ವಾಮಿ. ಹಂಗ ಅದ ಹುಲಿ ಮ್ಯಾಗ, ಅಂತಹ ಹುಲಿ ಮ್ಯಾಗ ಗದಗಿನ ಶಿವಾನಂದ್ರ ಕುಂತು ಕತ್ತಲೆಯೊಳಗ ಕಾಡು ದಾಟ್ರು. ಇಂತಹ ಗದುಗಿನ ಶಿವಾನಂದರು ಇವರಿಗೆ ಶಿವಾನಂದ ಅಂತ ಹೇಳಿ ನಾಮಕರಣ ಮಾಡಿದವರು ಯಾರು? ಇವರ ಮೂಲ ಹೆಸರು ವೀರನಗೌಡ ಇತ್ತು. ಇಂತಹ ವೀರನಗೌಡರಿಗೆ ಹೆಸರಿಗೆ ತಕ್ಕಂತೆ ವೀರ, ಅಂತಹ ವೀರನಗೌಡರಿಗೆ ಶಿವಾನಂದ ಅಂತ ಹೇಳಿ ನಾಮಕರಣ ಯಾರು ಮಾಡ್ರು, ಅವರಿಗೆ ಯಾವಾಗ ಪಟ್ಟ ಆಯಿತು ಅನ್ನುವಂತಹ ವಿಚಾರವನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.